ನಮಸ್ಕಾರ, ನ್ಯೂಸ್ ಫೋರ್ಟೀನ್ ಚಾನೆಲ್ಗೆ ಸ್ವಾಗತ. ನಾನು ಸುಜಾತ.
ಬಡವರ ಕಷ್ಟವನ್ನ ಕೇಳುವಂತಹ ಕೈಯಲ್ಲಿ ಸಾಧ್ಯವಾದಷ್ಟು ಸಹಾಯ ಮಾಡುವ ಮನಸ್ಥಿತಿ ಇರುವಂತಹ ಕನ್ನಡ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಶಿವಮೊಗ್ಗ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾಗಿರುವ ಕಿರಣ್ ಕುಮಾರ್ ತಂಡ ಇಂದು ಮಾಡಿರುವ ಕೆಲಸಕ್ಕೆ ಶ್ಲಾಘನೀಯ. ಏನಪ್ಪಾ ಇದು, ಏನ್ ಹೇಳ್ತಾ ಇದ್ದಾರೆ ಅಂತ ಅಂದ್ಕೊಳ್ತಿದ್ದೀರಾ? ಈ ಸ್ಟೋರಿ ನೋಡಿ. ಹೌದು, ಬಡತನ ಅನ್ನೋದು ಯಾರನ್ನೂ ಬಿಟ್ಟಿಲ್ಲ. ಕಿತ್ತು ತಿನ್ನುವ ಬಡತನಕ್ಕೆ ಬದುಕಿ ಸಾಕ್ ಸಾಕಾಗಿದೆ. ನಿಜಕ್ಕೂ ಈ ಕುಟುಂಬದ ವೇದನೆ ಎಂಥವರಿಗೂ ಕೂಡ ಕಣ್ಣೀರು ತರಿಸುತ್ತದೆ. ಮನೆಯ ಹಿರಿಯ ಹಾಗೂ ಜವಾಬ್ದಾರಿ ಇರುವಂತಹ ವ್ಯಕ್ತಿ ಮೂಲೆ ಕೂತಿದ್ದಾರೆ. ಇವರಿಗೆ ಜೊತೆಯಾಗಿ ನಿಲ್ಲುವಂತಹ ಸಂಗಾತಿಯು ಕೂಡ ಪ್ರಾಣವನ್ನ ಕೈಯಲ್ಲೇ ಇಟ್ಟುಕೊಂಡೇ ಬದುಕುತ್ತಿದ್ದಾರೆ. ಮೂವತ್ತು ವರ್ಷದ ಮಗ ಹೇಳಿದ್ದನ್ನ ಬಿಟ್ಟು ಬೇರೆ ಯಾವುದು ಕೂಡ ತಲೆಗೆ ಹೋಗೋದಿಲ್ಲ. ಇನ್ನು ಮಗಳು ಎಸ್ ಎಸ್ ಎಲ್ ಸಿ ಓದುತ್ತಿರುವ ಈ ಮಗಳು ನಿಜಕ್ಕೂ ಈ ಕುಟುಂಬಕ್ಕೆ ಆಸರಿಯಾಗಿ ನಿಂತಿದ್ದಾಳೆ. ಈ ಮಗಳು ಏನು ಮಾಡಬೇಕು ತಿಳಿಯದೆ ಇಂತಹ ಪರಿಸ್ಥಿತಿಯಲ್ಲೂ ಕೂಡ ಜೀವನ ನಡೆಸುವಂತಹ ದುರ್ಭಾಗ್ಯ ಈಕೆಯದ್ದು. ಎಲ್ಲರನ್ನೂ ನೋಡಿಕೊಳ್ಳುವಂತಹ ಜವಾಬ್ದಾರಿ ಕೂಡ ಈಕೆಯದ್ದೇ. ಶಿವಮೊಗ್ಗ ನಗರದ ಹೃದಯ ಭಾಗವಾಗಿರುವ ಇಂದಿರಾ ಗಾಂಧಿ ಬಡಾವಣೆ, ಕಟ್ಟಿ ಸುಬ್ಬಣ್ಣ ಬಸ್ ನಿಲ್ದಾಣ, ವಿನೋಬನಗರ ನೂರಡಿ ರಸ್ತೆಯಲ್ಲಿ ವಾಸವಾಗಿರುವ ಲಲಿತ್ ಬೋರಾ ಹಾಗೂ ಅಶ್ವಿನಿ ಬೋರಾರವರ ಕುಟುಂಬ ನಿಜಕ್ಕೂ ಬಹು ಕಷ್ಟದ ಜೀವನವನ್ನ ಸಾಗಿಸುತ್ತಿದ್ದಾರೆ. ಮನೆ ಬಾಡಿಗೆ ಕೂಡ ಕಟ್ಟಲಾರದಂತಹ ಪರಿಸ್ಥಿತಿ ಇವರದ್ದು. ಒಂದೊತ್ತು ಊಟಕ್ಕೂ ಇಲ್ಲದಂತಹ ಪರಿಸ್ಥಿತಿ ಇವರದ್ದು. ಕನ್ನಡ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಜಿಲ್ಲಾಧ್ಯಕ್ಷರಾದ ಕಿರಣ್ ಕುಮಾರ್ ಹಾಗೂ ಅವರ ತಂಡ ಇಂದು ಸಹಾಯ ಹಸ್ತವಾಗಿ ಸರಿಸುಮಾರು ಎರಡು ತಿಂಗಳಿಗೆ ಆಗುವಷ್ಟು ದಿನಸಿ ಸಾಮಗ್ರಿಗಳನ್ನು ನೀಡಿ ಅವರ ಕಷ್ಟಕ್ಕೆ ಭಾಗಿಯಾಗಿದ್ದಾರೆ. ಇವರ ಕೈಯಲ್ಲಿರುವಂತಹ ಅಲ್ಪಮಟ್ಟದ ಹಣಕಾಸಿನ ನೆರವು ಕೂಡ ನೀಡಿದ್ದಾರೆ. ಮುಂದೆಯೂ ಕೂಡ ನಿಮ್ಮ ಜೊತೆ ನಾವಿರ್ತೇವೆ ಎನ್ನುವಂತಹ ಭರವಸೆಯನ್ನ ನೀಡಿದ್ದಾರೆ. ಮಗ ಪ್ರಶಾಂತ್ ಬೋರಾ ಬುದ್ಧಿಮಾಂದ್ಯ, ಸ್ವಲ್ಪ ಮಟ್ಟಿಗೆ ಮಾತನ್ನ ಕೇಳುವ ಶಕ್ತಿ ಇದ್ರೂ ಏನು ಏನನ್ನೂ ಹೇಳುತ್ತಾರೋ ಅಷ್ಟೇ ಕೆಲಸವನ್ನ ಮಾಡುವಂತಹ ಪರಿಸ್ಥಿತಿ ಈ ಯುವಕನದ್ದು. ಮನೆಯ ಎಲ್ಲಾ ಜವಾಬ್ದಾರಿ ಹೊರಬೇಕಾಗಿದ್ದ ಈ ಯುವಕ ಅನಾರೋಗ್ಯ ಸ್ಥಿತಿಯಲ್ಲಿರುವ ತಂದೆ ತಾಯಿಯ ನೆರವನ್ನೇ ನಂಬಿ ಬದುಕುತ್ತಿದ್ದಾನೆ. ಇಡೀ ಕುಟುಂಬಕ್ಕೆ ಈಗ ಆಸರೆಯೇ ಮಗಳು. ಆಕೆ ಇನ್ನು ಎಸ್ ಎಸ್ ಎಲ್ ಸಿ ಓದುತ್ತಿರುವ ವಿದ್ಯಾರ್ಥಿನಿ. ಈಕೆಯ ಓದಿನ ಭವಿಷ್ಯವೂ ಕೂಡ ಅಷ್ಟಕ್ಕಷ್ಟೇ. ಒಂದು ಕಡೆ ಮನೆಯಲ್ಲಿ ಎಲ್ಲರನ್ನ ನೋಡಿಕೊಳ್ಳುವಂತಹ ಜವಾಬ್ದಾರಿ ಈಕೆಯದು, ಮತ್ತೊಂದು ಕಡೆ ತನ್ನ ಓದು ಹಾಗೂ ಏನನ್ನೂ ಅರಿಯದಂಥ ಅಣ್ಣನನ್ನ ಅಪ್ಪ ಅಮ್ಮನ ಜೊತೆ ನೋಡಿಕೊಳ್ಳುವಂತಹ ಜವಾಬ್ದಾರಿ ಕೂಡ ಈಕೆಯದ್ದೇ. ಇವರು ರಾಜ್ಯದ ಜನತೆಗೆ ಬೇಡುವ ಪರಿಸ್ಥಿತಿ ಬಂದೊದಗಿದೆ. ಬದುಕಲು ಕಷ್ಟದ ಜೀವನವನ್ನ ನಡೆಸಲು ನಮಗೊಂದು ಸಣ್ಣ ಅಂಗಡಿಯನ್ನ ಮಾಡಿಕೊಡಿ, ಇಲ್ಲವೇ ತಳ್ಳುವ ಗಾಡಿಯನ್ನಾದರೂ ಕೊಡಿಸಿ, ಪೆಟ್ಟಿಗೆಯನ್ನಾದರೂ ಕೊಡಿಸಿ, ನಿಮ್ಮ ಕೈಯಲ್ಲಿ ಸಾಧ್ಯವಾದಷ್ಟು ಸಹಕಾರ ಸಹಾಯವನ್ನ ಮಾಡಿ. ಯಾರಲ್ಲೂ ಬೇಡಿ ಬದುಕುವಂಥ ಬದುಕು ಯಾರಿಗೂ ಬರಬಾರ್ದು. ಆದರೆ ಆ ಭಗವಂತ ನಮಗೆ ನೀಡಿದ್ದಾನೆ, ನಮಗೆ ಬೇಡಲು ಕಷ್ಟವಾಗುತ್ತಿದೆ. ನಿಮ್ಮೆಲ್ಲರ ಸಹಕಾರಕ್ಕೆ ನಾವು ಚಿರಋಣಿ. ನಮ್ಮ ಬದುಕು ಕಟ್ಟಿಕೊಳ್ಳಲು ಒಂದು ಸಣ್ಣ ಗೂಡನ್ನು ಕಟ್ಟಿಕೊಳ್ಳಲು ಅವಕಾಶ ಮಾಡಿಕೊಡಿ ಅಂತ ಬೇಡಿಕೊಳ್ಳುತ್ತೇವೆ ಎಂಬ ಮಾತು ಹೇಳ್ತಾ ಇರೋದು ಲಲಿತ್ ಹಾಗೂ ಅಶ್ವಿನಿ ಬೋರಾ. News Kannada fourteen Shivamogga.
ನಮಸ್ತೆ, ನನ್ನ ಹೆಸರು ಅಶ್ವಿನಿ ಬೋರಾ ಅಂತೇಳಿ. ನಾನು ಶಿವಮೊಗ್ಗದಲ್ಲಿ ವಾಸವಾಗಿದ್ದೇನೆ, ಇಂದಿರಾ ಗಾಂಧಿ ಬಡಾವಣೆಯಲ್ಲಿ. ನನಗೆ ಇವಾಗ ತುಂಬ ಆರೋಗ್ಯದ ಸಮಸ್ಯೆ ಆಗಿರೋದ್ರಿಂದ ತುಂಬ ಜನ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನ ಬಳಗದಿಂದ ಬಂದು ದಿನಸಿ ಕಿಟ್ಟು ಮತ್ತು ಸ್ವಲ್ಪ ಹಣದ ಸಹಾಯವನ್ನು ಮಾಡಿದ್ದಾರೆ. ಮತ್ತು ಅವರಿಂದ ಏನಾಗುತ್ತೆ ಅಂತ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ, ನಮ್ಮಿಂದ ಎಷ್ಟಾಗುತ್ತೋ ಅಷ್ಟು ನಾವು ಸಹಾಯ ನಿಮಗೆ ಮಾಡ್ತೀವಿ ಅಂತೇಳಿ. ಯಾಕಂದರೆ ನಮಗೆ ಇವಾಗ ಮುಖ್ಯವಾಗಿ ಬೇಕಾಗಿರೋದು ಒಂದು ಆರೋಗ್ಯದ ಸಮಸ್ಯೆ ಇದೆ, ಇನ್ನೊಂದು ನಮಗೆ ಜೀವನ ನಡೆಸಲಿಕ್ಕೆ ಆಗ್ತಾಯಿಲ್ಲ. ನಮ್ಮಿಂದ ಇಬ್ಬರು ಗಂಡ ಹೆಂಡತಿ ಇಬ್ರಿಗೂ ಕೆಲಸ ಮಾಡೋಕ್ಕಾಗ್ತಾಯಿಲ್ಲ. ಏನೋ ಒಂದು ಸಂಜೆ ಟೈಮಲ್ಲಿ ಸ್ನ್ಯಾಕ್ಸ್ ಹಾಕ್ಕೊಂಡು ಜೀವನ ನಡೆಸ್ತಾ ಇದ್ದೀವಿ. ಅದಕ್ಕೇನಾದರೂ ಹೆಲ್ಪ್ ನೀವು ಇನ್ನು ಮಾಡೋಕ್ಕೆ ಸಾಧ್ಯವಾದರೆ ಖಂಡಿತವಾಗೂ ನಮಗೇನಾದರೂ ಸಹಾಯ ಮಾಡಿ. ಇನ್ನೂ ಸಹಾಯದ ಅವಶ್ಯಕತೆ ಇದೆ ನಮಗೆ. ಮೇನ್ ಬಂದು ನಮಗೆ ಆರೋಗ್ಯದ ಸಮಸ್ಯೆ ಜಾಸ್ತಿ ಇರೋದ್ರಿಂದ ನಮ್ಮ ಸ್ವಂತ ನಾವು ದುಡ್ಕೊಂಡು ಏನೂ ಮಾಡಲಿಕ್ಕೆ ಆಗ್ತಾಯಿಲ್ಲ. ಆದಷ್ಟು ನಾವು ನಮ್ಮ ಕಾಲ ಮೇಲೆ ನಿಂತು ನಾವೇನಾದರೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಆದರೆ ದೇವ್ರು ನಮಗೆ ಒಳ್ಳೆಯ ಆರೋಗ್ಯ ಕೊಡಲಿ. ಇಷ್ಟೊಂದು ಜನ ನೀವು ನಮಗೆ ಸಹಾಯ ಮಾಡೋಕ್ಕೆ ಕೈ ಚಾಚಿದ್ದೀರಿ, ನಿಮ್ಮೆಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ ಅಂತ ಬೇಡ್ಕೊತೀನಿ.
ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಹಾಗೂ ಆನಂದಣ್ಣ ಯಂಗ್ ಬ್ರಿಗೇಡ್ ವತಿಯಿಂದ ಸಂಕಷ್ಟದಲ್ಲಿರ್ತಕ್ಕಂಥ ಒಂದು ಬಡ ಕುಟುಂಬಕ್ಕೆ ದಿನಸಿ ಕಿಟ್ಗಳನ್ನು ವಿತರಣೆ ಮಾಡೋಂಥ ಕೆಲಸ ಇವತ್ತು ಇಡೀ ತಂಡ ಮಾಡಿದೆ. ಈ ಅವ್ರಿಗೇನಾಗಿದೆ ಅಂತ ಹೇಳಿದ್ರೆ, ಒಬ್ಬರಿಗೆ ಅವರ ಮಗ ಏನಿದೆ, ಈ ಕುಟುಂಬದ ಮಗ ಏನಿದ್ದಾನೆ, ದೊಡ್ಡ ಮಗ, ಅವನಿಗೆ ಸ್ಟ್ರೋಕ್ ಆಗಿದೆ ಒಂದು ಎರಡು ಮೂರು ಸಲ. ಆಮೇಲೆ ನರ್ವಸ್ ಪ್ರಾಬ್ಲಮ್ ಇದೆ. ಅವ್ರ ಅವರ ಕುಟುಂಬದ ತಾಯಿಗೆ ಏನಾಗಿದೆ ಅಂದರೆ ಹಾರ್ಟ್ ಅಟ್ಯಾಕ್ ಆಗಿದೆ ಒಂದು ಎರಡು ಮೂರು ಸಲ. ಆಮೇಲೆ ಅವರ ತಂದೆ ಏನಿದ್ದಾರೆ ಅವರು ಪಾಪ ಏನಿದೆ ಪೇಷಂಟ್ ಇದ್ದಾರೆ. ಅವ್ರ ಇಡೀ ಕುಟುಂಬದಲ್ಲಿ ಹುಡುಗಿ ಮಾತ್ರ ಇದ್ದಾಳೆ, ಅವಳು ಮಾತ್ರ ಎಸ್ ಎಲ್ ಸಿ ಓದ್ತಾ ಇದ್ದಾಳೆ ಅಂತೇಳಿ ನಮಗೆ ಮಾಹಿತಿ ಸಿಕ್ತು. ಹಾಗಾಗಿ ನಮ್ಮ ಸ್ನೇಹಿತ ಒಬ್ಬ ರಾಘವೇಂದ್ರ ಅಂತ ಹೇಳಿ ಬಂದು ಹೇಳಿದಾಗ ಅವ್ರ ಇಡೀ ಕುಟುಂಬಕ್ಕೆ ಇವತ್ತು ನಮ್ಮ ತಂಡ ಭೇಟಿ ಕೊಟ್ಟು ಅವರಿಗೆ ಒಂದು ಸ್ವಲ್ಪ ಒಂದಿಷ್ಟು ದಿನ ನೂಕಕ್ಕೋಸ್ಕರ ಅಂತ ಏನಿದೆ ಅಷ್ಟು ದಿನಸಿನ ವ್ಯವಸ್ಥೆ ಮಾಡಿದ್ದೀವಿ. ಮತ್ತು ಅವರಿಗೆ ಇವಾಗ ಹೊರಗಡೆ ಹಾಕೊಳಕ್ಕೆ ಒಂದು ಅಂಗಡಿ ಮಾಡಿಕೊಡಿ, ನಾವು ದಿನ ಏನೋ ಹೊರಗಡೆ ಸಂಜೆ ಹೊತ್ತು ಗಾಡಿಗಳು ಹಾಕೊಂಡು ವ್ಯಾಪಾರ ಮಾಡ್ತೀವಿ ಅಂತ ಹೇಳಿದರೆ ಅದಕ್ಕೊಂದು ವ್ಯವಸ್ಥೆ ಮಾಡೋಕ್ಕೆ ನಮ್ಮ ಜಿಲ್ಲಾ ಉಪಾಧ್ಯಕ್ಷರು ಗಾಡಿ ವ್ಯವಸ್ಥೆ ಮಾಡಿದ್ದಾರೆ. ಆಮೇಲೆ ಮುಂದಿನ ದಿನದಲ್ಲಿ ಅವ್ರು ಏನೇ ಬೇಕು ಕೇಳಿದ್ರು ನಮ್ಮ ಇಡೀ ತಂಡ ಎಲ್ಲ ಸೇರ್ಕೊಂಡಿದ್ದಾನೆ ಮಾಡ್ತೀವಿ. ಆರ್ಥಿಕವಾಗಿ ಒಂದು ಒಂದಿಷ್ಟು ಹಣನೂ ಸಮೇತ ನಾವು ಅವರು ಕೈ ಕೊಟ್ಟಿದ್ದೀವಿ. ಮುಂದಿನ ದಿನದಲ್ಲಿ ಅವ್ರು ಏನಾರು ಕೇಳಿದ್ರೆ ನಾವು ಸಹಾಯ ಮಾಡ್ತೀವಿ ಅಂತ ನಾವು ಈ ಮೀಡಿಯಾ ಮುಖಾಂತರ ತಿಳಿಸ್ತೀವಿ. ಮತ್ತೆ ಹೆಚ್ಚಿನ ಯಾರಾದರೂ ಸಹಾಯ ಮಾಡಬೇಕು ಅನ್ನೋರು ಯಾರು ಇದ್ರೆ ಅವ್ರದ್ದು ಫೋನ್ ನಂಬರು ಅವ್ರದೆಲ್ಲ ನಿಮ್ಮ ಮೀಡಿಯಾದಲ್ಲಿ ಹಾಕಿದ್ರೆ ಪಾಪ ದಯವಿಟ್ಟು ಅವರು ಎಲ್ಲ ಬಂದು ಇವ್ರಿಗೆ ಸಹಾಯ ಮಾಡಿದ್ದೇನೆ, ಅವ್ರಿಗೆ ಆರ್ಥಿಕವಾಗಿ ಒಂದು ಸದೃಢ ಮಾಡ್ಬೇಕಂತ ಹೇಳಿ ನಮ್ಮ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಕೇಳ್ಕೊಂತೀನಿ.